ಕಾಶೀಪುರಾಧೀಶ್ವರಿ ದೀಕ್ಷಾಂ ದೇಹಿ ದೀಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾ ಅನ್ನಪೂರ್ಣೇಶ್ವರಿ ಧರ್ಮಾರ್ಥನಿಷ್ಠಾಕರಿ ಚಂದ್ರಾಗಾನ ಸರ್ವೈಶ್ವರ್ಯ ಸಮಸ್ತ ವಾಂಛಿತಕರಿ ಕಾಶೀಪುರಾಧೀಶ್ವಲಂಬನಕರಿ ಕೌಮಾರಿ ನಿಗಮಾರ್ಥ ಗೋಚರಕರಿ ಓಹರಿ ದೃಶ್ಯಾದೃಶ್ಯ ಪ್ರಭೂತ ವಾಹನಕರಿ ಹರಿ ದೀಕ್ಷಾಂ ದೇಹಿ ಕೃಪಾವಲಂಬನಕರಿ.
ನಮ್ಮದು. ನಾವು ಈ ಒಂದು ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ವನಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಮಹೋತ್ಸವದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಅತಿಥಿಗಳಾಗಿ ಆ, ಉಪವಲಯ ಅರಣ್ಯಾಧಿಕಾರಿಗಳಾದ ಶ್ರೀಯುತ ನಿಶ್ಚಿತ್ ಗೌಡ ಅವರು ಆಗಮಿಸಿ ಸಾರಿ ಶ್ರೀಯುತ ಹರೀಶ್ ಅವರು ಆಗಮಿಸಿದ್ದಾರೆ. ಅವರನ್ನು ನಾನು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತೇನೆ. ಅವರನ್ನು ಮತ್ತು ಇನ್ನೊಬ್ಬರು ಮುಖ್ಯ ಅತಿಥಿಗಳಾದ ಶ್ರೀಯುತ ರಾಧೇಶ್ ಅವರು, ಸಹಾಯಕ ತೋಟಗಾರಿಕಾ ಅಧಿಕಾರಿಯವರು, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ಇವರನ್ನು ನಮ್ಮ ಇಬ್ಬರು ಮುಖ್ಯ ಅತಿಥಿಗಳನ್ನು ಆ, ನಮ್ಮ ವೇದಿಕೆಗೆ ಕರೆತರಬೇಕಾಗಿ ನಮ್ಮ ಸಮಾಜದ ಅಧ್ಯಕ್ಷರಾದ ಆ, ಶ್ರೀಮತಿ ಆ, ಕಿರಣ ಬ್ರಹ್ಮದೇವ್ ಅವರು ವೇದಿಕೆಗೆ ಆಗಮಿಸಬೇಕು. ಹಾಗೂ ಅವರೊಂದಿಗೆ ಆ, ನಮ್ಮ ಇಂದಿನ ಮುಖ್ಯ ಅತಿಥಿಗಳನ್ನು ಕೂಡ ಆ, ವೇದಿಕೆಗೆ ಆ, ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಶುಭ ಹಾರೈಸುವುದಕ್ಕಾಗಿ ಮೊದಲನೇದಾಗಿ ದೇವರ ಪ್ರಾರ್ಥನೆ ಶ್ರೀಮತಿ ಪೂರ್ಣಿಮಾ ಪ್ರಮೋದ್ ಇವರಿಂದ.
ವಿಜಯ ವಿನಾಯಕನೇ ಗಜ ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನೆ ಮೊದಲು, ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನ ಎಂಬುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಕರುಣಾಸಾಗರನೇ.
ಮುಂದಿನ ಕಾರ್ಯಕ್ರಮ ಸ್ವಾಗತ. ಮಹಿಳಾ ಸಮಾಜದ ಕಾರ್ಯದರ್ಶಿಯಾದ ಶ್ರೀಮತಿ ಆಶಾ ಗುರುಶೆಟ್ಟಿ ಅವರಿಂದ.
ಚಿಂತಕರು ಹಾಗೂ ನಮ್ಮೂರ ಉದಯಗಳು ಅಮ್ಮನವರು ವಂದಿಸುತ್ತಾ ಎಲ್ಲರಿಗೂ ವನಮಹೋತ್ಸವ ಕಾರ್ಯಕ್ರಮದ ಶುಭಾಶಯಗಳು. ವನಮಹೋತ್ಸವ ಅಂತ ಹೇಳಿದ್ರೆ ಕಾಡಿನ ಹಸಿರನ್ನ ವೃದ್ಧಿ ಮಾಡುವಂತ ಹಬ್ಬ, ಅದಕ್ಕೆ ನಾವು ವನಮಹೋತ್ಸವ ಅಂತ ಕರಿತೀವಿ. ಅಂದ್ರೆ ಹಸಿರು ತಾಪಮಾನ ಹೆಚ್ಚಾಗ್ತಾ ಇದೆ. ನಾವೀಗ ಇದನ್ನ ಒಂದು ಏಳೆಂಟು ವರ್ಷದ ಹಿಂದೆ ಹೇಳ್ತಾ ಇದ್ವಿ, ಜಾಗತಿಕ ತಾಪಮಾನ ಹೆಚ್ಚಾಗ್ತಾ ಇದೆ, ಇದರಿಂದ ಎಲ್ಲ ಕಡೆನೂ ಅನಾಹುತಗಳಾಗ್ತಾ ಇದೆ ಅಂತ. ಅದು ಈಗ ನಮ್ದು ಚಿಕ್ಕಮಗಳೂರು ಈಗ ಕಳಸ ಅನ್ನೋದು ಅಪ್ಪಟ ಮಲೆನಾಡು. ಈಗ ಈಗೀಗ ಒಂದ್ ವರ್ಷ ಎರಡು ವರ್ಷದಿಂದ ನಾವು ಈಗ ನಾವೇ ಫೀಲ್ ಮಾಡ್ತಾ ಇದೀವಿ ಎಂತ ಶೆಕೆ ಅಂತ ಬೇಸಿಗೆಯಲ್ಲಿ. ಅಂದ್ರೆ ಸೌತ್ ಕೇರಳದ ಕಡೆ ಹೋದ್ರೆ ನಮ್ಗೆ ಶೆಕೆಯ ಅನುಭವ ಆಗ್ತಾ ಇತ್ತು. ಮಲೆನಾಡಿಗೆ ಬಂದ್ರೆ ಎಲ್ಲರೂ ಅಂತ ಇದ್ರು, ಇಲ್ಲಿ ಮಲೆನಾಡು ಎಂತ ಸ್ವರ್ಗದಲ್ಲಿ ಇದ್ದಾಗಿದ್ದೀರಿ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಒಂದ್ ವರ್ಷ ಎರಡು ವರ್ಷದಿಂದ ನಾವಿಲ್ಲಿ ಮಲೆನಾಡಲ್ಲಿದ್ದು ಇಲ್ಲೂ ಸಹ ವಿಪರೀತ ಶೆಕೆಯನ್ನ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಇಷ್ಟೇ, ಕಾಡುಗಳನ್ನ ನಾಶ ಮಾಡೋದು, ಮತ್ತೆ ಆ ಕಾಡನ್ನ ನಾಶ ಮಾಡಿ ನಾವು ಅಲ್ಲಲ್ಲಿ ಬೇಕಾದಾಗೆ ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದೀವಿ. ಇದು ಸಹ ಪರಿಸರದ ನಾಶ. ಇದರಿಂದ ಈ ಅನಾಹುತಗಳು ನಡೀತಾ ಇದೆ. ಇದು ನಡೀಬಾರ್ದು ಅನ್ನೋದಕ್ಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತದ್ದು. ಈ ಮಂಡಳಿಯ ಪ್ರೀತಿಯ ಕರೆಗೆ ಓಗೊಟ್ಟು ಆಗಮಿಸಿದ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಾದಂತಹ ಶ್ರೀಯುತ ರಾಜೇಶ್ ಸರ್ ಇವರಿಗೂ ಸಹ ಮಂಡಳಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಕೋರ್ತಾ ಇದ್ದೇನೆ. ಹಾಗೆ ಮಾಜಿ ಅಧ್ಯಕ್ಷರು, ಪ್ರಸ್ತುತ ನಿರ್ದೇಶಕರಾದ ಶ್ರೀಮತಿ ಫಾತಿಮಾ ರೆಹಮಾನ್ ಇವರು ಸಹ ಆಸೀನರಾಗಿದ್ದಾರೆ. ಇವರಿಗೂ ಮಂಡಳಿಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದ ಮಂಡಳಿಯ ಉಪಾಧ್ಯಕ್ಷರಂತ ಶ್ರೀಮತಿ ಉಷಾ ಕುಮಾರ್ ಇವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಇವರಿಗೂ ಸಹ ಮಂಡಳಿಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಪತ್ರಕರ್ತರಿಗೂ ಹಾಗೂ ಛಾಯಾಗ್ರಾಹಕರಿಗೂ ಹಾಗೂ ಪ್ರೀತಿಯ ಎಲ್ಲ ಸ್ನೇಹಿತೆಯರಿಗೂ ಸಹ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣ ಮಾಡ್ತೇನೆ.
ಪ್ರಾಮುಖ್ಯತೆಯನ್ನು ಮನಮುಟ್ಟುವ ಹಾಗೆ ತಿಳಿಸಿಕೊಟ್ಟಂತಹ ಶ್ರೀಮತಿ ಆಶಾ ಅವರಿಗೆ ಅಭಿನಂದನೆಗಳು. ಮುಂದಿನ ಕಾರ್ಯಕ್ರಮ ನಾವು ಸಾಂಕೇತಿಕವಾಗಿ ಗಿಡ ವಿತರಣೆ. ಇವತ್ತು ಸುಮಾರು ತೆಂಗಿನ ಸಸಿಗಳು ಮತ್ತು ಹಲವು ಹಣ್ಣಿನ ಸಸಿಗಳನ್ನು ನಾವು ಹೊರಗಡೆ ತರಿಸಿಟ್ಟಿದ್ವಿ. ಈಗ ನಾವು ಈ ಸಭೆಯಲ್ಲಿ ಸಾಂಕೇತಿಕವಾಗಿ ಮೊದಲು ಕೆಲವು ಹಣ್ಣಿನ ಸಸಿಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಶ್ರೀಯುತ ಹರೀಶ್ ಅವರು, ಉಪವಲಯ ಅರಣ್ಯಾಧಿಕಾರಿಗಳು, ಇವುಗಳನ್ನು ವಿತರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ
ಅವರು ಗಿಡವನ್ನು ಸ್ವೀಕರಿಸ್ತಾ ಇದ್ದಾರೆ.
ಸ್ವಲ್ಪ ಹತ್ರ ಬನ್ನಿ.
ಅಧಿಕಾರಿಯವರಾದ.
ಎಲ್ಲರಿಗೂ ನಮಸ್ಕಾರ.
ನಾನು ಈಗ ಭಾಷಣ ಮಾಡೋಣ ಅಂತ ನಾನು ಸ್ವಲ್ಪ ಫಾರೆಸ್ಟ್ ಬಗ್ಗೆ ಒಂದು ಬಂದ್ಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅರಣ್ಯ ಇಲಾಖೆ ಬಗ್ಗೆ ಹೇಳೋಣ ಅನ್ಕೊಂಡೆ. ಬಟ್ ಆಶಾ ಮೇಡಮ್ ಅವರು ಎ ಇಂದ ವೈ ತನಕ ಮುಗಿಸ್ಬಿಟ್ಟಿದ್ದಾರೆ. ನಾನು ಲಾಸ್ಟ್ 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 ಡಿಜಿಟ್ ಇದೆ, ಝೆಡ್ ಅಂತ ಇದೆ ಒಂದು. ಹಾಗಾಗಿ ಝೆಡ್ ಮಾತ್ರ ಹೇಳ್ತೀನಿ ನಾನು, ಯಾಕೆಂದ್ರೆ A to Y madam already ಚೆನ್ನಾಗಿ ಬ್ರೀಫ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು. ಅರಣ್ಯ ಇಲಾಖೆ ಅಂದಿದ್ದ ಏನಂದ್ರೆ ಯಾವ ಥರ ನಡೆದು ಬಂತು, ಮತ್ತೆ ಆಗಿನ ಕಾಲದಲ್ಲಿ ಮಹಿಳೆಯರ ಪಾತ್ರ ಏನು, ಯಾವ ಥರ ಸ್ಟಾರ್ಟ್ ಮಾಡಿದ್ರು ಏನು ಅಂತ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ವಿತ್ ಇಯರ್ಸ್ ಮಾಡಿದ್ರು. ಹಂಗಾಗಿ ಅವ್ರದ್ದು ಅವ್ರದ್ದು ಪ್ರಾಸ್ತಾವಿಕ ನುಡಿಲಿ ಮತ್ತೆ ಸ್ವಾಗತ ಇದರಲ್ಲಿ ಎಲ್ಲ ಕವರ್ ಮಾಡಿದ್ದಾರೆ. ಲಾಸ್ಟ್ ಸ್ವಲ್ಪ ಮಾತಾಡ್ತೀನಿ ಅಷ್ಟೇ. ಎಂತ ಅಂದ್ರೆ ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ ಬರ್ದಿದ್ದಾರೆ ಅಲ್ಲಿ. ವೃಕ್ಷೋ ರಕ್ಷಿತ ಅಂದ್ರೆ ನಾವು ನಾವು ಬಂದ್ಬಿಟ್ಟು ಹೇಗೆ ಮರಗಳನ್ನ ಕಾಪಾಡ್ತೀವೋ ಹಾಗೆ ಮರಗಳು ನಮ್ಮನ್ನ ಕಾಪಾಡ್ತವೆ ಅಂತ ಅದ್ರ ಅರ್ಥ. ನಮ್ದ್ರಲ್ಲಿ ಏನು ಅಂದ್ರೆ ಈಗ ಬಂದ್ಬಿಟ್ಟು ಫಸ್ಟ್ ಪಾಯಿಂಟ್ ಹಿಡಿದ್ಬಿಟ್ಟು ಅವರೆಲ್ಲ ಎಜುಕೇಶನ್ ಕಳ್ಸ್ಕೊಂಡು ನೀವು ಓದ್ಕೊಂಡು ನಿಮ್ಮ ಯಜಮಾನ್ರುಗಳು ಮಕ್ಕಳು ಅದ್ರ ಜೊತೆ ಇದನ್ನು ಒಂದು ಪ್ಲಸ್ ಇರೋದೇ ಮಾಡಕ್ ಟೈಮ್ ಇರಲ್ಲ ಪಾಪ. ಇದ್ರಲ್ಲೂ ಎಲ್ಲದೂ ಮಾಡ್ಕೊಂಡು ಒಂದು ಯೂನಿಟಿ ಮಾಡ್ಕೊಂಡು ಈ ತರ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಾ. ಅದರಲ್ಲೂ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಕಾರ್ಯಕ್ರಮ ಮಾಡ್ತೀರಾ, ಬಹಳ ಖುಷಿ. ಯಾಕೆ ಅಂದ್ರೆ ಅವಾಗ ಅವಾಗಿನ ಕಾಲದಲ್ಲೆಲ್ಲ ಹೇಗೆ ಹೇಳಿ ನೀವೆಲ್ಲಿ ತನಕ ಬೇಕಂತ ತನಕ ಮಾಡ್ಕೊಳ್ಳಿ ತೋಟನ, ತೋಟ ಮಾಡೋದೇ ಇರ್ಲಿಲ್ಲ ಅವಾಗೆಲ್ಲ, ಸಿಕ್ಕಾಪಟ್ಟೆ ಕಾಡಿತ್ತು, ಮುತ್ತೋಡಿ ಅಂತ ಫಾರೆಸ್ಟ್ ಫುಲ್ ಎಲ್ಲ ಪ್ರಾಣಿಗಳೆಲ್ಲ ಇದ್ವು. ಈಗ ಏನಾಗಿದೆ ಅಂದ್ರೆ ಕಾಡು ಬಹಳ ಕ್ಷೀಣಿಸಿದೆ. ಆಕ್ಚುಲಿ ನಮ್ಮ ಭಾರತದಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಇರ್ಬೇಕು ಅದು, ನಾವಿರೋ ಟ್ವೆಂಟಿ ಒನ್ ಪರ್ಸೆಂಟ್ ಅಂದ್ರೆ ಅಷ್ಟು ಫಾರೆಸ್ಟ್ ಇರಬೇಕು ಅಂತ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಮ್ದು ನಮ್ದು ಅಸಮತೋಲನ ಆಗುತ್ತೆ, ಅಂದ್ರೆ ಬಂದ್ಬಿಟ್ಟು ನಮ್ದು ಇಂಬ್ಯಾಲೆನ್ಸ್ ಆಗುತ್ತೆ ಅಂತ. ಅಂಥದ್ರಲ್ಲಿ ಏನಾಗಿದೆ ಅಂದ್ರೆ ಈಗ ಎಲ್ಲ ನಗರೀಕರಣ, ಖಾಸಗೀಕರಣ, ಈಗೆಲ್ಲ ಫ್ಯಾಕ್ಟ್ರಿಗಳು, ಫ್ಯಾಕ್ಟ್ರಿ ಮಾಡಬೇಕು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡಬೇಕು, ನೀರಿನ ತರಬೇಕು ಅಂದ್ಕೊಂಡು ಒಂದು ಎಲ್ಲ ಬ್ಯಾಲೆನ್ಸ್ ಆಗಿರ್ತವೆ, ಒಂದಕ್ಕೊಂದು ಅವಲಂಬನೆ ಆಗಿರ್ತವೆ. ಎಲ್ಲದು ಹೆಂಗೆ ಯಾವ ಥರ ಆಹಾರ ಸರಪಳಿ ಇರುತ್ತೋ ಹಾಗೆ ಥರ ನಮ್ಮ ಇದರಿಂದ ಹಸಿರಿಂದ ಎಲ್ಲ ಆಗುತ್ತೆ. ಭೂಮಿನ ಹಸಿರು ಮಾಡೋದು, ಭೂಮಿನ ಹಸಿರು ಮಾಡೋ ಕೆಲಸನ ನಮ್ಮ ಜೊತೆ ನೀವುಗಳು ಮಾಡ್ತಾ ಇದ್ದೀರಾ, ಬೇರೆಯವರು ಮಾಡ್ತಾರೆ, ಲಯನ್ಸ್ ಕ್ಲಬ್ ಅವರು ಸೋಮವಾರ ಮಾಡ್ತಾ ಇದ್ದಾರೆ, ಬಹಳ ಜನ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ. ಇದು ಹಂಗಾಗಿ ನಾವು ಎಲ್ಲ ಶಾಲಾ ಕಾಲೇಜು ಎಲ್ಲ ತನೂ ಮಾಡ್ತಾ ಇರೋದು ಪ್ರೋಗ್ರಾಮ್ಗಳು. ಹಂಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮಗಳಿಗೆ ನಾವು ಫಸ್ಟ್ ಟೈಮ್ ನೋಡಿದಾಗ ಮೇಡಮ್ ಕರೆದಾಗ ಬೇಗ ಬರ್ಬೇಕಾಗಿತ್ತು, ಏನೋ ಕಾರಣಾಂತರಗಳಿಂದ ಬಂದಿಲ್ಲ. ನಮಗೆ ಕರೆಸಿದ್ರೆ ಬಹಳ ಖುಷಿಯಾಗಿದೆ. ಇದೇ ಥರ ಮುಂದುವರ್ಸ್ಕೊಂಡು ಹೋಗಿ, ಇದೇ ಥರ ಅರಣ್ಯ ಇಲಾಖೆ ಇದೇ ಥರ ಸಪೋರ್ಟ್ ಇರಲಿ ಅಂತ ಹೇಳ್ತೀನಿ. Thank you for all.
ಚಟುವಟಿಕೆಯಿಂದ ಒಂದು ಆಸಕ್ತಿಯಿಂದ ಸಹೃದಯತೆಯಿಂದ ಮಾತಾಡಿದ್ದಾರೆ ಅಂತ. ಯಾಕಂದ್ರೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋದು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ರು ತಪ್ಪು, ಕೆಲಸ ಮಾಡದಿದ್ರು ತಪ್ಪು. ಈ ರೀತಿಯಾಗಿ ಏನು ಅದು ಆ ಮೃದಂಗ ಇರುತ್ತೆ ನೋಡಿ, ಆ ಕಡೆನೂ ಬಡಿತಾರೆ, ಈ ಕಡೆನೂ ಬಡಿತಾರೆ, ಒಂದ್ ಕಡೆ ಮೇಲಧಿಕಾರಿಗಳು, ಒಂದ್ ಕಡೆಯಿಂದ ಸಾರ್ವಜನಿಕರು. ಹಾಗೆ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ತೂಗಿಸ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಆದ್ರೂ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರು ನಮ್ಮೊಂದಿಗೆ ಬಂದಿದ್ದಾರೆ, ಇವತ್ತು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಮುಂದಿನ ಕಾರ್ಯಕ್ರಮ ನಾವು ಈಗ ಕೆಲವು ತರಕಾರಿ ಬೀಜಗಳನ್ನ ಇಲ್ಲಿ ತರಿಸಿದ್ದೀವಿ. ಅದನ್ನ ಸಾಂಕೇತಿಕವಾಗಿ ಪ್ರಾರಂಭದಲ್ಲಿ ವಿತರಣೆ ಕಾರ್ಯಕ್ರಮ ಇದನ್ನ ಶ್ರೀಯುತ ರಾಧೇಶ್ ಅವರು, ಸಹಾಯಕ ತೋಟಗಾರಿಕಾಧಿಕಾರಿಯವರು, ಅವರು ನೆರವೇರಿಸಬೇಕಾಗಿ ಕೇಳಿಕೊಳ್ತೇನೆ. ಕಾರ್ಯದರ್ಶಿ ಆಶಾ ಅವರು.
ಬೀಜಗಳನ್ನ ವಿತರಣೆ ಮಾಡಿದ ಶ್ರೀಯುತ ರಾಜೇಶ್ ಅವರು ನಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತು ಆಡಬೇಕಾಗಿ ಅವರಲ್ಲಿ ಕೇಳ್ತಾರೆ.
ವಂದನೆಗಳು. ಆ, ವನಮಹೋತ್ಸವದ ಪ್ರಯುಕ್ತ ಇವತ್ತು ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ವನ ಮಹೋತ್ಸವದ ಬಗ್ಗೆ ಎಲ್ಲರೂ ಆಲ್ರೆಡಿ ಇವಾಗ ಮಾತೆಲ್ಲ ಹೇಳಿದ್ದಾರೆ, ತುಂಬಾ ಡೀಟೇಲ್ಡ್ ಆಗಿ ಹೇಳಿದ್ದಾರೆ. ಆ, ವನ ಮಹೋತ್ಸವನ ಸಾಧಾರಣವಾಗಿ ಎಲ್ಲರೂ ಟಿವಿಗಳಲ್ಲಿ ನೋಡೋದು ಹೇಗೆ ಅಂದ್ರೆ, ಒಂದ್ ನಾಲ್ಕು ಜನ ಗಂಡಸರು ಬರ್ತಾರೆ, ಒಂದು ಕಡೆ ಗುಂಡಿ ಕೊಡ್ತಿರ್ತಾರೆ, ಕವರ್ ತೆಗ್ದಿರಲ್ಲ, ಗಿಡ ಹಾಕಿ ಹೇಳ್ತಾರೆ, ಬರ್ತಾರೆ, ಫೋಟೋ ಆಯ್ತು, ವನ ಮಹೋತ್ಸವ ಮುಗೀತು. ಆ ತರ ಮಾಡೋದಕ್ಕಿಂತಲೂ ಹೆಣ್ಮಕ್ಳಿಗೆ ಒಂದು ಮಹಿಳಾ ಮಂಡಳಿ ಹೇಳಿದಾಗ ಏನ್ ವ್ಯತ್ಯಾಸ ಆಗುತ್ತೆ ಅಂದ್ರೆ, ಅದು ಮನೆಯಲ್ಲಿ ಅಡಾಪ್ಟ್ ಆಗುವಂತ ಸಾಧ್ಯತೆ ಇದೆ. ಕಡೂರು ಆಲ್ದೂರ್ ಕಡೆ ಅದು ಮೇಜರ್ ತೆಂಗು ಬೆಳೆಯುವಂತ ಜಾಗ ಆದ್ರೂ ಸಹಿತ ಅಲ್ಲೇ ಇವಾಗ ನಲ್ವತ್ತು ನಲ್ವತ್ತೈದು ರೂಪಾಯಿ. ನಮಗೆ ಅಲ್ಲಿಂದ ಎಪ್ಪತ್ತೈದು ಕಿಲೋಮೀಟರ್ ಬರೋಷ್ಟೊತ್ತಿಗೆ ಇಪ್ಪತ್ತು ರೂಪಾಯಿ ಜಾಸ್ತಿ, ಅರವತ್ತು ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಆ ತರ ಸಿಚುವೇಶನ್, ಆ ತರ ಪರಿಸ್ಥಿತಿ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಈಗಲೇ ಒಂದು ನಲವತ್ತು ವರ್ಷದ ಹಿಂದೆ ಹೋಗಿದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಮಿನಿಮಮ್ ಆರರಿಂದ ಏಳು ತೆಂಗಿನ ಗಿಡ ಇರ್ತಿತ್ತು. ಅದಕ್ಕೆ ರೋಗ ಬರುತ್ತೆ, ಇನ್ನೊಂದು ಬರುತ್ತೆ, ಅದು ಸಾಕು. ಹಲವಾರು ವಿಷಯಗಳಿದೆ, ಇಲ್ಲಿ ತೊಂದರೆಗಳಿದೆ, ತೊಂದರೆಗಳಿಲ್ಲ ಅಂತಿಲ್ಲ. ಕಾಡು ಉಳಿಸ್ಲಿಕ್ಕೂ ತೊಂದರೆ ಇದೆ, ತೋಟ ಮಾಡ್ಲಿಕ್ಕೂ ತೊಂದರೆ ಇದೆ, ತೋಟ ಉಳಿಸ್ಕೊಳ್ಳಿಕ್ಕೂ ತೊಂದರೆ ಇದೆ. ಬಟ್ ಪ್ರತಿದಿನ ಪ್ರತಿ ವರ್ಷ ನಾವು ನೆಡ್ತಾ ಇದ್ರೆ ತೋಟ ಅಷ್ಟೇ ಚೆನ್ನಾಗಾಗುತ್ತೆ, ನಮ್ಮ ಲೈಫ್ ಅಷ್ಟೇ ಚೆನ್ನಾಗಾಗುತ್ತೆ. ತರಕಾರಿ ಏನ್ ಮಾಡಿದ್ರು ನಾವು ತರಕಾರಿ ಬೆಳಿಬೋದು. ಯಾಕಂದ್ರೆ ಮಲೆನಾಡಲ್ಲಿ ಹತ್ತು ಹದಿನೈದು ವರ್ಷಗಳ ಹಿಂದೆ ಗದ್ದೆ ಮುಗಿದ ತಕ್ಷಣ ತರಕಾರಿ ಬೆಳಿತಿದ್ರು, ಅದು ಇವಾಗ ಕಂಪ್ಲೀಟ್ ಆಗಿ ಮುಗ್ದೋಗಿದೆ. ಮೊದಲು ಕೇಳಿದ್ರೆ ನಿಂಬೆಹಣ್ಣು ಯಾರು ದುಡ್ಡಿಗೆ ಕೊಟ್ಟು ತಗೊಂಡೋಗಿಲ್ಲ, ಈಗ ಈ ನಿಂಬೆಹಣ್ಣಿಗೆ ಹತ್ತು ರೂಪಾಯಿ ಇದೆ. ಆ ಥರ. ಹಾಗಾಗಿ ಸಸಿಗಳು ಅದು ಕಾಡು ಜಾತಿದಾಗ್ಲಿ, ನಮಗೆ ಬೇಕಾಗಿರೋ ಆಹಾರ ಪದಾರ್ಥ ಆಗಲಿ, ಎಲ್ಲಾ ತರದ ಗಿಡಗಳನ್ನು ಬೆಳೆಸೋಣ. ಬೆಳೆಸಿದಷ್ಟು ನಮಗೆ ಒಳ್ಳೇದಾಗುತ್ತೆ, ಊರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ವನ ಮಹೋತ್ಸವ ಹಿಂಗೆ ಕಂಟಿನ್ಯೂ ಆಗುತ್ತೆ.
ಅಂತ ಯೋಚನೆ ಮಾಡಿದ್ರೆ ಭಯ ಆಗುತ್ತೆ. ಕಾಡುಗಳು ಇಲ್ಲಿ ಎಲ್ಲ ಕಾಡುಗಳೆಲ್ಲ ಹೋಗಿ ಶೋಲ ಫಾರೆಸ್ಟ್, ಶೋಲ ಫಾರೆಸ್ಟ್ ಇದ್ರೆ ನದಿಗಳು ಹುಟ್ಟುವಂಥದ್ದು ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಮೂರು ನದಿಗಳು ಹುಟ್ಟುತ್ತವೆ ಕುದುರೆಮುಖದಲ್ಲಿ. ಆ, ಇದು ಕಾಡುಗಳೆಲ್ಲ ಈಗಿನ ಪರಿಸರವನ್ನು ಉಳಿಸಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ತಲೆಮಾರವರಿಗೆ ನಾವು ಏನ್ ಉಳಿಸ್ಕೊಡ್ತೀವಿ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಬಹಳ ಭೀಕರವಾಗಿ ನಮ್ಮ ಮುಂದೆ ನಿಂತಿದೆ. ಆದಷ್ಟು ಒಳ್ಳೆ ರೀತಿಯಲ್ಲಿ ಬದಲಾವಣೆ ಆಗ್ಲಿ ಅಂತ ಒಂದು ನಾವು ಆಶಿಸುವುದು ಒಂದೇ ನಮ್ಮ ಕೈಯಲ್ಲಿ ಉಳಿದಿದೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಾನ್ಯ ಅಧ್ಯಕ್ಷರೇ, ಗಣ್ಯರುಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಸ್ನೇಹಿತೆಯರೇ, ಈ ದಿನ ವನಮಹೋತ್ಸವ ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಹೌದು, ನಮ್ಮ ಮಹಿಳಾ ಮಂಡಳಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಾರಂಭವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಲವತ್ತು ವರ್ಷ ಪೂರ್ತಿಯಾಗಿದೆ. ಈ ಅದು ಮಾತ್ರ ಅಲ್ಲ, ಅದಕ್ಕಿಂತ ಮುಂಚೆ ಕೂಡ ನಡ್ತಾ ಇದ್ರು. ಆದ್ರೆ ಈ ಕಟ್ಟಡ ಆದ್ಮೇಲೆ ಆಗಿದ್ದು ಅಂದ್ರೆ ಈ ನಲವತ್ತು ವರ್ಷ. ಈ ನಲವತ್ತು ವರ್ಷದಲ್ಲಿ ನಾನು ಕಂಡ ಹಾಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ವನಮಹೋತ್ಸವ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಹಲಸಿನ ಮರ, ಲಿಂಬೆ ಎಲ್ಲ ನೆಟ್ಟಿದ್ದೀವಿ, ಇಲ್ಲ ಅಂತ ಇಲ್ಲ, ಸಂಪಿಗೆ. ಆದ್ರೂ ಬೇರೆ ಹಣ್ಣಿಂದು ನೆಟ್ಟು ಕೂಡಲೇ ಪೇರ್ಲೆ, ಆ ಚಿಕ್ಕು ಅದೆಲ್ಲ ಮಾತ್ರ ಅತ್ಯಂತ ಸಪೋಟ ಸಪೋಟ ಇಂಥ ಗಿಡಗಳು ನೆಟ್ಟರೆ ಮಾತ್ರ ಮಂಗಗಳ ಕಾಟದಿಂದ ಒಂದು ಹಣ್ಣು ಕೂಡ ಸಿಗಲ್ಲ. ಆದ್ರೂ ಆ ಮಂಗಗಳಿಗೆ ಕೂಡ ಪ್ರಕೃತಿಯಲ್ಲಿ ಜೀವಿಸುವಂತಹ ಒಂದು ಹಕ್ಕಿದೆ. ಆದ್ರಿಂದ ನಾವು ಸುಮ್ಮನಿರ್ಬೇಕು, ಅದಾದ್ರೂ ತಿಂದು ಹೋಗುದು. ನಾವು ಅದ್ರ ಅದರಲ್ಲಿ ಯಾವುದು ಉಳಿಸುತ್ತೆ ಅದನ್ನು ನಾವು ತಿನ್ನೋಣ ಮನುಷ್ಯರು ಅಂತ ಹೇಳಿ ನಾವು ಭಾವಿಸ್ಬೇಕು ಅಷ್ಟೇ ಬಿಟ್ರೆ ಇನ್ನೇನ್ ಮಾಡಕ್ಕೂ ಆಗಲ್ಲ. ಮಂಗಗಳಿಗೆ ಎಷ್ಟೋ ಶಾಪ ಹಾಕ್ತಾರೆ, ಆ ಅಲ್ಲಿ ಗಿಡ. ಆಮೇಲೆ ತರಕಾರಿ ಅಂತ ಹೇಳೋದು, ಒಂದೇ ಒಂದು ತರಕಾರಿ ಬಿಟ್ಟರೆ ಬಸಳೆ ಗಿಡ ಸಮೇತ ಅದು ಸಸಿನ ಬಿಡಲ್ಲ ಮಂಗಗಳು, ಎಲ್ಲ ಅದ್ರ ಚಪ್ರನೇ ತೆಗೆದು ಹಾಕ್ತಾರೆ. ಒಂದು ಪಪ್ಪಾಯಿ ಗಿಡ ಬಿಡಲ್ಲ. ಏನ್ ಮಾಡೋದು, ನೆಡ್ತೀವಿ. ಇವತ್ತು ನಮ್ಮನೆ ಪಾಪ ಬರ್ಬೇಕಂದ್ರೆ ಒಂದು ಗಿಡ ನೋಡ್ಬಾರ್ದು ನೀನು ಅಂತ ಬರ್ತದೆ. ತೆಂಗಿನ ಸಸಿ ಇದೆ ಅಂತ ಎರಡು ಇವತ್ತು ಅದರಲ್ಲೇ ಕಷಾಯ ಕುಡಿಯೋದು, ಆಟಿ ಅಮಾವಾಸ್ಯೆ ಒಂದು ಕಷಾಯ ಕುಡಿಯೋದು, ಅದು ಕೂಡ ಎಲ್ಲ ಇಂಥ ಒಂದು ಮಳೆಗಾಲದಲ್ಲಿ ನಮ್ಮ ಯಾವುದೇ ರೋಗ ರುಜಿನಗಳು ಕೂಡ ಆ ಪ್ರಕೃತಿ ಮಾತೆಯ ಒಂದು ಸ್ಥಾನದಿಂದ ನನ್ನ ರೋಗ ರುಜಿನ ಕಮ್ಮಿ ಆಗ್ಬೇಕು. ಹಾಗೇನೆ ಈ ಒಂದು ಮಳೆಯಿಂದಾಗಿ ಒಂಥರ ಥಂಡಿಯಿಂದಾಗಿ ನಮ್ಗೆ ಯಾವುದೇ ರೋಗ ರುಜಿನ ಬಂದರೂ ಕೂಡ ಅದು ಕಮ್ಮಿ ಆಗ್ಬೇಕು ಎಂಬ ಒಂದು ವಿಶೇಷತೆಯಿಂದ ಇಂದಿನ ಈ ಒಂದು ಹಾಲೆ ಮರದ ಕಷಾಯವನ್ನು ಕೂಡ ಕುಡಿತಾರೆ. ಇದೆಲ್ಲ ವೈಶಿಷ್ಟ್ಯಪೂರ್ಣವಾದಂತಹ ಇದು ನಮ್ಮ ಒಂದು ಪ್ರಕೃತಿಯಲ್ಲಿ ಅಡಗಿಕೊಂಡಿದೆ. ನಮ್ಗೆ ಆ ಪ್ರಕೃತಿ ಜೊತೆ ನಾವು ಹೋದ್ರೇನೆ ಅಲ್ಲಿ ನಮ್ಮ ವನಮಹೋತ್ಸವ ಕಾರ್ಯಕ್ರಮ ಕೂಡ ಸರಿಯಾಗುತ್ತೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಮಳೆಯನ್ನು ಕಾಣ್ಬೋದು, ಬಿಸಿಲನ್ನು ಕಾಣ್ಬೋದು, ವೈಪರೀತ್ಯ ಪ್ರಕೃತಿಯ ವೈಪರೀತ್ಯ ಬರಲ್ಲ. ಅದೇ ರೀತಿ ಮುಂದೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಜನಗಳು ಬಂದು ಈ ಒಂದು ವನಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಮಂಡಳಿಯ ವನಮಹೋತ್ಸವ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ ಅಂತ ಹೇಳ್ತೀನಿ. ಆ ಮಹಿಳಾ ಸಮಾಜಕ್ಕೆ ರಜೆ ಯಾಕೆ ಅಂತ ಹೇಳಿದ್ರೆ ಎರಡು ತಿಂಗಳು ಮಕ್ಕಳ ಒಂದು ರಜೆಯಲ್ಲಿ ಇರುತ್ತೆ, ಎಲ್ಲ ಕಡೆ ತಿರ್ಗಾಡಿ. ಹಾಗಾಗಿ ಎಲ್ಲ ಒಂದು ನಮ್ಮ ಮಹಿಳೆ ಮನೆಯ ಒಂದು ಜಂಜಾಟಗಳನ್ನೆಲ್ಲ ಬಿಟ್ಟು ನಾವು ಈ ಒಂದು ಕಟ್ಟಡದಲ್ಲಿ ಎಲ್ಲರೂ ಒಂದಾಗಿ, ನಾವು ಯಾವುದೇ ಜಾತಿ ಮತ ಅಂತ ಇಲ್ಲ, ಯಾವುದೇ ಬಡವ ಬಲ್ಲಿದ ಅಂತ ಇಲ್ಲ, ಎಲ್ಲರೂ ಒಂದಾಗಿ ನಾವು ಸೌಹಾರ್ದತೆಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಕಡೆ ಕೂಡ ಇಂತಹ ಒಂದು ಸೌಹಾರ್ದತೆಯು ಕೂಡ ನಡೆಸಲಿ ಎಂದು ಹೇಳ್ತಾ ನನ್ನ ಮಾತು.
ನಮ್ಮ ಹಸನ್ಮುಖಿ ಅಧ್ಯಕ್ಷರಾದ ಶ್ರೀಮತಿ ಕಿರಣ ಬ್ರಹ್ಮದೇವ್ ಅವರು ಹಸನ್ಮುಖಿಯೂ ಹಾಗೂ ಕಾರ್ಯಶೀಲರು ಕೂಡ ಎರಡು
ಪ್ರಕೃತಿಯನ್ನು ರಕ್ಷಿಸುವುದು ಮತ್ತು ಮರಗಳನ್ನು ನೆಡುವ ಈ ಮಹತ್ವದ ದಿನವಂದು ಪ್ರತಿಯೊಬ್ಬರು ಪರಿಸರವನ್ನು ಸ್ವಚ್ಛವಾಗಿ ಮತ್ತು ಹಸಿರಾಗಿ ಇಡುವಲ್ಲಿ ಪಾಲ್ಗೊಳ್ಳಬೇಕು. ವನ ಮಹೋತ್ಸವವು ಹಬ್ಬವಲ್ಲ, ಬದಲಾಗಿ ಪರಿಸರ ರಕ್ಷಣೆಯ ಜವಾಬ್ದಾರಿ. ಜಗತ್ತಿನಲ್ಲಿ ಮರಗಳು ಅತ್ಯಗತ್ಯ. ಅವು ಅವು ನಮಗೆ ಶುದ್ಧ ಗಾಳಿ, ನೀರು ಮತ್ತು ಆಹಾರವನ್ನು ಒದಗಿಸುತ್ತವೆ. ನಾವು ಮರಗಳನ್ನು ಕಡಿದು ಹಾಳು ಮಾಡಿದರೆ ಪರಿಸರವು ನಾಶವಾಗುತ್ತದೆ ಮತ್ತು ನಮ್ಮ ಜೀವನ ಕಷ್ಟಕರವಾಗುತ್ತದೆ. ಆದ್ದರಿಂದ ಮರಗಳನ್ನು ನೆಟ್ಟು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ವನ ಮಹೋತ್ಸವವು ಜನರಲ್ಲಿ ಮರಗಳ ಬಗ್ಗೆ ಅರಿವನ್ನು ಹೆಚ್ಚಿಸುತ್ತದೆ ಮತ್ತು ಜಾಗತಿಕ ತಾಪಮಾನ ಏರಿಕೆಯನ್ನು ತಡೆಯಲು ಹಾಗೂ ಮಾಲಿನ್ಯವನ್ನು ಕಡಿಮೆ ಮಾಡುವ ಅತ್ಯುತ್ತಮ ದಾರಿಗಳ ಪೈಕಿ ಒಂದಾಗಿದೆ. ಸಸಿಗಳನ್ನು ನೆಡುವ ಮತ್ತು ಮರಗಳನ್ನು ಆರೈಕೆ ಮಾಡುವ ಅತ್ಯಗತ್ಯವಾಗಿ ಎತ್ತಿ ತೋರಿಸುತ್ತದೆ. ಪ್ರತಿಯೊಬ್ಬರೂ ಕನಿಷ್ಠ ಒಂದು ಗಿಡವನ್ನಾದರೂ ನೆಟ್ಟು ಪೋಷಿಸಬೇಕು ಎಂದು ನಾನು ವಿನಂತಿಸುತ್ತೇನೆ. ನಾವು ಒಟ್ಟಾಗಿ ಕೆಲಸ ಮಾಡಿದರೆ ನಮ್ಮ ಪರಿಸರವು ಸುಂದರ ಮತ್ತು ಆರೋಗ್ಯಕರವಾಗಿ ಇಟ್ಟುಕೊಳ್ಳಬಹುದು. ಹೀಗೆ ಆಕ್ಸಿಜನ್ ಅನ್ನು ಬೆನ್ನಿಗೆ ಕಟ್ಟಿಕೊಂಡು ಉಸಿರಾಟ ಮಾಡಬೇಕಾಗಬಹುದು. ಶುದ್ಧ ನೀರು ಸಿಗದೆ ಇರಬಹುದು. ಆದ್ದರಿಂದ ಕಾಡನ್ನು ರಕ್ಷಿಸಿ, ನಾಡನ್ನು ಉಳಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಈಗಿನ ಮಕ್ಕಳಲ್ಲಿ ಮರಗಳು ಈ ಹಿಂದೆ ಇದ್ದ ಮರಗಳು ಈಗ ಮರಗಳಿಲ್ಲ. ಅವು ಹೆಸರುಗಳು ಸಹ ಗೊತ್ತಿರಲಿಕ್ಕಿಲ್ಲ. ಇನ್ ಈಗ ನಮಗೆ ಸಹ ಹೆಚ್ಚು ಮರಗಳ ಹೆಸರು ಗೊತ್ತಿರಲಿಕ್ಕಿಲ್ಲ. ಧೂಪದ ಮರ, ನೇರಳೆ ಮರ, ನಂದಿ ಮರ, ಬೀಟೆ ಮರ, ಹಲಸು, ಗಂಧ, ಸಂಪಿಗೆ, ಹೆಬ್ಬ ಹೆಬ್ಬಲಸು, ಮಾವು, ಕಲ್ಬಾಗಿ ಮುಂತಾದವು ಈ ಕಾಲದಲ್ಲಿಲ್ಲ. ಕಾರಣ ಕಾಡನ್ನಾಗಿ ಬೆಳೆದರೆ ಬಾಗಿಲು, ಕಿಟಕಿ, ಕಬಾಟು ಎಲ್ಲವೂ ಮರದೇ ಆಗಿರುತ್ತಿತ್ತು. ಈಗ ಎಲ್ಲ ಕಬ್ಬಿಣದೇ ಆಗಿರುತ್ತದೆ. ಈಗ ಒಂದು ಮ ಒಂದು ಮರ ಕಡಿದರೆ ಬಾಗಿಲು, ಕಿಟಕಿ ಮಾಡಬಹುದು ಅಷ್ಟೇ. ಆಗಿನ ಕಾಲದಲ್ಲಿ ಆಗಿನ ಕಾಲ ಆಗಿರಲಿಲ್ಲ ಎಂದು ನನ್ನ ಭಾವನೆ. ಹಾಗಾಗಿ ಕಾಡನ್ನು ರಕ್ಷಿಸೋಣ ಎಂದು ಹೇಳುತ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಬಹಳ ಸಮರ್ಪಕವಾಗಿ ಚಿಕ್ಕದಾಗಿ ಚೊಕ್ಕದಾಗಿ ನಿರೂಪಿಸಿದ ಅಧ್ಯಕ್ಷರಿಗೆ ಅಭಿನಂದನೆಗಳು. ಈ ಒಂದು ಸುಂದರ ಚಿಕ್ಕದಾದ ಚೊಕ್ಕದಾದ ಮತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮ. ಯಾಕಂದ್ರೆ ಮಾತು ಜಾಸ್ತಿ ಆಡೋದು ಮುಖ್ಯ ಅಲ್ಲ, ಎಷ್ಟು ಗಿಡ ನೆಡ್ತೀವಿ, ವಿತರಣೆಗಳ ಗಿಡ ವಿತರಣೆ ಎಷ್ಟು ನಡೆಯುತ್ತೆ ಅನ್ನೋದು ಮುಖ್ಯ. ಈ ಒಂದು ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆದಿದೆ. ಆ, ಈ ಕೊನೆಯ ಕಾರ್ಯಕ್ರಮ, ಈ ವಂದನಾರ್ಪಣಾ ಕಾರ್ಯಕ್ರಮವನ್ನು ಈಗ ನೆರವೇರಿಸಲಿದ್ದಾರೆ ಶ್ರೀಮತಿ ಶುಭಾ ಭಟ್.
ಎಲ್ಲರಿಗೂ ನಮಸ್ಕಾರ. ವನ ಮಹೋತ್ಸವ ಕಾರ್ಯಕ್ರಮ ವೇದಿಕೆ ಮೇಲೆ ಉಪಸ್ಥಿತರಿರುವ ಮಹಿಳಾ ಮಂಡಳಿಯ ಅಧ್ಯಕ್ಷರು, ಗಣ್ಯರು ಹಾಗೂ ಇಲ್ಲಿ ಸೇರಿರುವ ಮಹಿಳೆಯರು, ಮಹನೀಯರು ಹಾಗೂ ಮಕ್ಕಳೇ, ಇದೀಗ ನಾವು ಇಂದಿನ ವನಮಹೋತ್ಸವ ಕಾರ್ಯಕ್ರಮ ಕೊನೆಯ ಹಂತದಲ್ಲಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಟ್ಟ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಕಿರಣ್ ಬ್ರಹ್ಮದೇವ ಇವರಿಗೆ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಮಂಡಳಿಯ ಮಕ್ಕಳಿಗೂ ಹಾಗೂ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದ.
ಇದು ಸಾಕು ಸಾಕು, ಅಷ್ಟೇ ಸಾಕು. ನೀವು ಅಲ್ಲಿ ಹಿಂದ್ಗಡೆ ನಿಂತ್ಕೊಂಡ್ರೆ ಅದು ಗಿಡ ಎಲ್ಲ ಬರ್ತದೆ. ಹಾ, ಸಾಕು ಸಾಕು.
ಹಾ.
ಆಗಿದೆ ಆಗಿದೆ ಆಗಿದೆ. ಒಂದು ನಿಮಿಷ. ಹೇಳಿ. ಅಲ್ಲ, ನೀವು ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.